ಹಾಯ್ ಎಲ್ರಿಗೂ ನಮಸ್ಕಾರ, welcome to R P S L family. ನಾನಿವತ್ತು ಮನೆಯಲ್ಲೇ ಯಾವ ಥರ ದೇಸಿ ಬೆಣ್ಣೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಲೀಟ್ರು ಹಸುವಿನ ಹಾಲು, ಮನೆಯಲ್ಲೇ ಹಸು ಇರೋದ್ರಿಂದ ಹಾಲನ್ನ ದಿನ ನಾಲ್ಕರಿಂದ ಐದು ಲೀಟ್ರು ಈ ಥರ ಒಲೆ ಮೇಲೆ ಕಾಸಿಬಿಟ್ಟು ಕೆನೆ ಕಟ್ಟೋವರೆಗೂ ಕಾಸಬೇಕು. ಬೆಣ್ಣೆ ಜಾಸ್ತಿ ಬರಬೇಕಂದ್ರೆ ಈ ಥರ ಹಾಲು ಕೆನೆ ಕಟ್ಟಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಬೆಚ್ಚಗಿದ್ದಾಗ ಒಂದು ಟೀ ಗ್ಲಾಸ್ಗಿನ ಅರ್ಧ ಗ್ಲಾಸ್ಗಿನ ಕಡಿಮೆ ಮಜ್ಜಿಗೆನ ಬಿಟ್ಟು ಎಪ್ಪಾಕಿರೋದು. ಸ್ವಲ್ಪ ಬೆಚ್ಚಗಿರಬೇಕು, ಹಾಗಾದರೆ ತುಂಬ ಚೆನ್ನಾಗಿ ಎಪ್ಪಾಗುತ್ತೆ. ಅದಾದಮೇಲೆ ನೆಕ್ಸ್ಟೇ ತೋರಿಸ್ತಾ ಇದ್ದೀನಿ ನೋಡಿ, ಕೆನೆನೂ ಚೆನ್ನಾಗಿ ಬಂದಿದೆ. ಮೊಸರು ನೋಡಿ, ಎಲ್ಲೂ ನೀರು ನೀರು ಥರ ಇಲ್ಲ, ಗಟ್ಟಿ ಮೊಸರು ಚೆನ್ನಾಗಾಗಿದೆ. ಇದನ್ನು ಒಂದು ಸ್ಟೀಲ್ ಬಿಂದಿಗೆಗೆ ಹಾಕಿ ಒಂದು ಜಾಲರಿಯಿಂದ ಮೊಸರನ್ನ ಸೋಸ್ಕೊತಾ ಇದ್ದೀವಿ. ಒಲೆ ಇಲ್ಲ ಅನ್ನೋರು ಗ್ಯಾಸ್ ಮೇಲೆ ಈ ಥರ ಸ್ವಲ್ಪ ಹಾಲಿಗೆ ಹಾಕ್ಕೊಂಡು ಡೈಲಿ ಕೆನೆ ಎತ್ತಿಟ್ಕೊಂಡು ಫ್ರಿಜ್ಜಲ್ಲಿ ಒಂದು ವಾರಕ್ಕೊಂದು ಸತಿ ಬೆಣ್ಣೆನ ಮಾಡ್ಕೊಬೋದು. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರು ಬೇಗನೆ ಬೆಣ್ಣೆ ಬರುತ್ತೆ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಬೆಣ್ಣೆ ಚೆನ್ನಾಗಿ ಬರುತ್ತೆ. ಇದು ಜಾಸ್ತಿ ಇರೋದ್ರಿಂದ ದಿನ ಮಜ್ಜಿಗೆ ಕಡಿಯೋದ್ರಿಂದ ಅಮ್ಮ ಜಾಲರಿಯಲ್ಲಿ ಸೋಸ್ಕೊತಾ ಇದ್ದಾರೆ. ಇದೇ ಥರ ಎರಡು ಪಾತ್ರೆಯಲ್ಲಿರುವಂಥ ಮೊಸರನ್ನ ಸೋಸ್ಕೊಂಡು ನೋಡಿ ಒಂದು ಸ್ಟೀಲ್ ಬಿಂದಿಗೆಗೆ ಹಾಕೊಂಡಿವಿ. ಇದನ್ನು ನಾಲ್ಕರಿಂದ ಐದು ಚೆಂಬು ನೀರು ಹಾಕ್ತಾಯಿದ್ವಿ. ಇದು ಮಿಷಿನಲ್ಲಿ ಕಡಿಯೋದ್ರಿಂದ ಕೆಳಗಿದೆ ನೋಡಿ. ಒಂದು ನಾಲ್ಕರಿಂದ ಐದು ಚೆಂಬು ನೀರು ಹಾಕಿ ಆದಮೇಲೆ ಇದು ಪೂರ್ತಿಯಾಗಿ ನೊರೆ ನೊರೆ ಆಗಿದೆ. ಒಂದು ಮೂರರಿಂದ ನಾಲ್ಕು ರೌಂಡ್ ಆಗಿದೆ ಮಿಷಿನಲ್ಲಿ. ಒಂದು ಮೂರು ನಿಮಿಷ ಹಾಕಿದರೆ ಸಾಕು, ಬೆಣ್ಣೆ ಬಂದುಬಿಡುತ್ತೆ. ಆವಾಗ ಅಮ್ಮ ಕಡ್ಗೋಲಲ್ಲಿ ಕಡಿಯೋರು, ಈಗ ಆಗಲ್ಲ ಅಂತ ಮೆಷಿನ್ ತರಿಸ್ಕೊಂಡಾರೆ, ಡೈಲಿ ಮಾಡಬೇಕಲ್ಲ ಅದಕ್ಕೋಸ್ಕರ. ನೋಡಿ, ಈ ಥರ ಬೆಣ್ಣೆ ಬರಬೇಕು. ಈ ಅದಕ್ಕೆ ಉಂಡುಂಡೆ ಥರ ಬರಬೇಕು. ತುಂಬ ಜಾಸ್ತಿ ಹೊತ್ತು ಹಾಕಿದರೆ ನುಣ್ಣಗಾಗುತ್ತೆ. ಈ ಅದಕ್ಕೆ ನಾವು ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಬೆಣ್ಣೆನ ತೆಗಿತಾ ಇದ್ದಾರೆ. ನೋಡಿ, ಉಂಡೆ ಕಟ್ತಾ ಇದ್ದಾರೆ ಬೆಣ್ಣೆ. ಅರಶಿನ ಕಲ್ಲರು ಚೆನ್ನಾಗಿದೆ, ಬೆಣ್ಣೆ ಜಾಸ್ತಿ ಬಂದಿದೆ. ನಾವು ಎಷ್ಟು ಚೆನ್ನಾಗಿ ಹಾಲು ಕಾಸ್ತೀವೋ ಅಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ.
ನೋಡಿ, ಇದನ್ನು ಎಲ್ಲ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಿದ್ದಾರೆ. ಮಜ್ಜಿಗೆನೂ ತುಂಬಾ ರುಚಿಯಾಗಿರುತ್ತೆ ಈ ಥರ ಮಾಡೋದ್ರಿಂದ. ಡೈಲಿ ಮಜ್ಜಿಗೆ ಕುಡಿತಾ ಇರ್ತೀವಿ. ನೋಡಿ, ಇಷ್ಟು ಒಂದು ಅರ್ಧ ಕೆ ಜಿ ಹತ್ತತ್ರ ಬೆಣ್ಣೆ ಸಿಕ್ಕಿದೆ ಒಂದು ದಿನಕ್ಕೆ. ನೋಡಿ, ಈಸಿಯಾಗಿ ಮಾಡ್ಬೋದು ಮನೆಯಲ್ಲೇ ಬೆಣ್ಣೆನ. ಈ ಥರ ಹಾಲು ಕಾಸಿ ಮೊಸರು ಮಾಡಿ ಬೆಣ್ಣೆನ ತೆಗೆದಿಟ್ಕೊಬೋದು. ಇಷ್ಟ ಆಯ್ತಲ್ಲ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.